ಆತ್ಮೀಯ ಮುದ್ದು ವಿದ್ಯಾರ್ಥಿಗಳೇ, J B expert study world ಚಾಣಕ್ಯಕ್ಕೆ ಸ್ವಾಗತ, ಸುಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ಹಿಂದಿನ ತರಗತಿಯಲ್ಲಿ ನಾವು ಗಣಿತ ವಿಷಯದ ಬಗ್ಗೆ ನೋಡ್ಕೊಂಡಿದ್ವಿ. ಇವತ್ತಿನ ತರಗತಿಯಲ್ಲಿ ಪರಿಸರ ವಿಷಯಕ್ಕೆ ಸಂಬಂಧಪಟ್ಟಂಗ ಕುಟುಂಬ ಅಂತಕ್ಕಂಥ ಒಂದು ಚಾಪ್ಟರ್ ಅನ್ನ ನಿಮಗಾಗಿ ನಾನು ತಗೊಂಡ್ಬಂದೀನಿ. ನೋಡ್ರಿ, ಕುಟುಂಬ. ಈ ಕುಟುಂಬ ಅಂತಕ್ಕಂಥ ಅಧ್ಯಾಯದ ಮೇಲೆ ಮೊರಾರ್ಜಿಎಕ್ಸಾಮ್ ಒಳಗ ಒಂದು ಅಥವಾ ಎರಡು ಅಂಕದ ಪ್ರಶ್ನೆಗಳ ಇಲ್ಲಿ ಕಟ್ಟಿಟ್ಟ ಗೊತ್ತಿ. ಕುಟುಂಬ ಅಂದ್ರೆ ಏನು? ಏನ್ ಹೇಳ್ರಿ? ನಾವು ವಾಸಿಸ್ತಕ್ಕಂತಹ ಒಂದು ನೆಲೆಗಟ್ಟು, ನಮ್ಮ ಪರಿವಾರ, ನಮ್ಮ ಸಂಬಂಧ, ಇದುವೇ ಕುಟುಂಬ. ಒಂದು ಮನಿ ಒಳಗ ಸ್ವಲ್ಪ ನೋಡ್ರಿ, ನಿಮ್ಮ ಕುಟುಂಬದೊಳಗೆ ಯಾರ್ಯಾರು ಅಂತ ನಾನು ಕ್ವಶನ್ ಕೇಳಿದಾಗ ನಿಮ್ಗೆ ಹೇಳ್ತೀರಿ. ಏನಂತ ಹೇಳ್ತೀರಿ? ನಮ್ಮ ತಂದೆ ಅದಾರ್ರಿ, ನಮ್ಮ ತಾಯಿಯವ್ರು ಅದಾರ, ಅಕ್ಕ ಅದಾರ, ಅಣ್ಣ ಅದಾರ, ತಮ್ಮ ಅದಾನ, ತಾತ ಅಜ್ಜ ಅಜ್ಜಿ ಅದಾರ, ಹಲವಾರು ಮೆಂಬರ್ಸ್ ಒಂದು ಕುಟುಂಬದೊಳಗ ಇರ್ತಾರ, ಒಂದು ಫ್ಯಾಮಿಲಿ ಒಳಗೆ ಇರ್ತಾರೆ. ಇದ್ರನ್ನ ಏನಂತ ಕರಿತೀವಿ ನಾವು? ಕುಟುಂಬ ಅಂತ ಹೇಳಿ ಕರಿತೀವಿ. ಹೌದಾ? ಇದನ್ನ ಏನಂತ ಕರಿತೀವಿ ನಾವು? ಕುಟುಂಬ ಅಂತ ಹೇಳಿ ಕರಿತೀವಿ. ಈ ಕುಟುಂಬದೊಳಗ ನಮಗೆ ಎಷ್ಟು ಬೇಕೋ ಅಷ್ಟನ್ನ ಮಾತ್ರ ನಾನು ಕ್ಯಾಚ್ ಮಾಡ್ಕೊಂತೀನಿ. ಇವಾಗ ಈ ಕುಟುಂಬದೊಳಗ ಎರಡು ರೀತಿಯ ವಿಧಾನಗಳ ಕಂಡು ಬರ್ತಾವ. ಮೊದಲನೇ ವಿಧ ಅವಿಭಕ್ತ ಕುಟುಂಬ. ಮೊದಲನೇ ವಿಧ ಏನು? ಅವಿಭಕ್ತ ಕುಟುಂಬ. ಇನ್ನು ಎರಡನೇ ವಿಧಾನ ಯಾವ್ದಪ್ಪ ಅಂದ್ರ ವಿಭಕ್ತ ಕುಟುಂಬ. ಯಾವುದು? ವಿಭಕ್ತ ಕುಟುಂಬ. ಇದ್ರ ಜೊತೆಗೆ ನಾನು ಒಂದೊಂದು ವರ್ಡ್ ಅನ್ನು ಬರ್ತೀನಿ, ಸ್ವಲ್ಪ ಅಬ್ಸರ್ವೇಷನ್ ಮಾಡ್ರಿ. ಈ ವಿಭಕ್ತ ಕುಟುಂಬದ ಕೆಳಗ ಚಿಕ್ಕ ಅಂತ ಬರ್ತೀನಿ, ಈ ಅವಿಭಕ್ತ ಕುಟುಂಬದ ಕೆಳಗ ದೊಡ್ಡ ಅಂತ ಬರ್ತೀನಿ. ಇದು ಒಂದು ಈಸಿ ಟೆಕ್ನಿಕ್ ನಿಮ್ಗೆ ನೆನಪಿಟ್ಟುಕೋಬೇಕು ಅಂತೇಳಿ. ಅಂದ್ರೆ ಅವಿಭಕ್ತ ಕುಟುಂಬ ಅಂದ್ರೆ ಏನು, ವಿಭಕ್ತ ಕುಟುಂಬ ಅಂದ್ರೆ ಏನು, ನಾನು ಇವಾಗ ನಿಮ್ಗೆ ಹೇಳ್ಕೊಂತ ಹೋಗ್ತೀನಿ. ಹೇಳಿದಾಗ ಏನಾಗತ್ತ, ಸ್ವಲ್ಪ ನಿಮ್ಗೆ ಮರ್ತಂಗ್ ಮರ್ತಂಗ ಆಗ್ತದೆ. ಈಗ ಕೇಳ್ತೀರಿ ಮತ್ತೆ ಆಮೇಲೆ ಮರ್ತ್ ಬಿಡ್ತೀರಿ. ಅದಕ್ಕೋಸ್ಕರ ನಿಮ್ಗೆ ಈಸಿಯಾಗಿ ಅದು ಸಿಗ್ಲಿ, ಕ್ಯಾಚ್ ಆಗ್ಲಿ ಅನ್ನೋಕ್ಕೋಸ್ಕರ ನಾನು ಇಲ್ಲಿ ಚಿಕ್ಕ ಅಂತಕ್ಕಂಥ ಒಂದು ವರ್ಡ್ ಬರ್ದೀನಿ, ಇಲ್ಲಿ ದೊಡ್ಡ ಅಂತಕ್ಕಂಥ ಒಂದು ವರ್ಡನ್ನ ಬರ್ದೀನಿ. ಹಂಗಾದ್ರೆ ಟೀಚರಿ, ಅವಿಭಕ್ತ ಕುಟುಂಬ ಅಂದ್ರೆ ಏನು, ವಿಭಕ್ತ ಕುಟುಂಬ ಅಂದ್ರೆ ಏನು? ಅಲ್ಲಿ ಚಿಕ್ಕ ಬರ್ದಿರಿ, ಇಲ್ಲಿ ದೊಡ್ಡ ಬರ್ದಿರಿ, ಏನ್ರಿ ಇದ್ರ ಅರ್ಥ? ಸ್ವಲ್ಪ ಲಕ್ಷ ಕೊಡ್ರಿ ಮಕ್ಕಳ. ಇಲ್ಲಿ ಅವಿಭಕ್ತ ಕುಟುಂಬ ಅಂದ್ರ ಒಂದು ಕುಟುಂಬದೊಳಗ, ಈಗ ನಿಮ್ಮ ಮನಿ ಒಳಗ ನೀವದರಿ, ನಿಮ್ ತಂದೆ ತಾಯಿ ಅದರ, ಅಕ್ಕ ತಂಗಿ ಅಣ್ಣ ತಮ್ಮ ಅದರ, ಅವ್ರ ಜೊತೆಗೆ ನಿಮ್ಮ ತಂದೆ ತಾಯಿಯ ತಂದೆ ತಾಯಿ ಅಂದ್ರೆ ನಿಮ್ಮ ತಾತ ಅಜ್ಜಿ ಇರ್ತಾರ, ಅದುವೇ ಅವಿಭಕ್ತ ಕುಟುಂಬ. ದೊಡ್ಡದಾಯ್ತಲ್ಲ ಫ್ಯಾಮಿಲಿ. ಯಾರ್ಯಾರಿದ್ದೀರಿ? ನೀ ಅದಿರಿ, ನಿಮ್ಮ ಪಪ್ಪ ಮಮ್ಮಿ ಅದಾರ, ಅಕ್ಕ ತಮ್ಮ ಅಣ್ಣ ತಂಗಿ, ಅದ್ರ ಜೊತೆಗೆ ಯಾರದಾರ?
ತಾತ ಅಜ್ಜಿನೂ ಅದಾರ. ಹಂಗಾದ್ರೆ ಇದೊಂದು ದೊಡ್ಡ ಕುಟುಂಬನ, ಫ್ಯಾಮಿಲಿ ದೊಡ್ಡದೈತಿ. ಹಂಗಾದ್ರೆ ಇದು ಯಾವ ಕುಟುಂಬ? ಅವಿಭಕ್ತ ಕುಟುಂಬ. ಓಕೆ, ಇನ್ನು ಈ ಕಡೆ ಬರ್ತೀನಿ. ನಾನು ಹೇಳೋದೇ ಬೇಡ, ನಿಮ್ಗೆ ಆನ್ಸರ್ ಸಡನ್ ಆಗಿ ಸಡನ್ ಆಗಿ ಗೊತ್ತಾಗ್ಬಿಡ್ತು. ಏನಂತೇಳಿ ವಿಭಕ್ತ ಕುಟುಂಬ ಅಂದ್ರೆ ಏನು ಗೊತ್ತಾಯ್ತಿಲ್ಲ ನಿಮಗ? ಇಲ್ಲಿ ಜಾಸ್ತಿ ಜನ ಅದಾರಂದ್ರ ಇಲ್ಲಿ ಎಷ್ಟು ಜನ ಇರ್ತಾರ? ಕಮ್ಮಿ ಜನ ಇರ್ತಾರ. ಯಾರ್ಯಾರು ಇರ್ತಾರ? ನೀವು, ನಿಮ್ ತಂದೆ ತಾಯಿ, ಹೌದಲ್ಲ? ನೀವು, ನಿಮ್ ತಂದೆ ತಾಯಿ, ಭಾಳ ಆದ್ರೆ ನಿಮ್ಗೆ ಅಣ್ಣ ತಮ್ಮ, ಇಷ್ಟೇ ಜನ ಇರ್ತಕ್ಕಂಥ ಒಂದು ಫ್ಯಾಮಿಲಿಗೆ, ಒಂದು ಕುಟುಂಬಕ್ಕೆ ನಾವೇನಂತ ಕರಿತೀವಿ? ವಿಭಕ್ತ ಕುಟುಂಬ ಅಂತ ಕರಿತೀವಿ. ನಿಮಗ ಪ್ರಶ್ನೆ ಪತ್ರಿಕೆಯನ್ನ ತೆಗೆದು ನೋಡಿದಾಗ ಯಾವ ರೀತಿಯಾಗಿ ಪ್ರಶ್ನೆಗಳು ನಿಮಗೆ ಬಂದಿರ್ತಾವಪ್ಪ ಅಂದ್ರ, ಒಂದಕ್ಕಿಂತ ಹೆಚ್ಚು ತಲೆಮಾರಿನವರು ವಾಸಿಸುವ ಕುಟುಂಬಕ್ಕೆ ಯಾವ ಕುಟುಂಬ ಎಂದು ಕರೆಯುತ್ತಾರೆ? ಅರ್ಥ ಮಾಡ್ಕೋರಿ ಮಕ್ಕಳೇ, ಒಂದಕ್ಕಿಂತ ಹೆಚ್ಚು ತಲೆಮಾರಿನವರು, ಒಂದೇ ತಲೆಮಾರು ಅಂದ್ರೆ ನಿಮ್ಮ ತಂದೆ ತಾಯಿ, ಅದಕ್ಕಿಂತ ಹೆಚ್ಚು ಅಂದ್ರೆ ನಿಮ್ಮ ಆಯಿ ಮುತ್ಯ, ಅದಕ್ಕಿಂತ ಹೆಚ್ಚು ಅಂದ್ರೆ ಅವರ ತಂದೆ ತಾಯಿ, ಇವೆಲ್ಲ ಕುಟುಂಬಗಳು ಒಂದೇ ನೆಲಗಟ್ಟಿನೊಳಗ, ಒಂದೇ ಒಂದು ಮನೆಯೊಳಗ ವಾಸ ಮಾಡ್ತಕ್ಕಂಥ ಕುಟುಂಬಕ್ಕೆ ಏನಂತ ಕರಿತೀವಿ ನಾವು? ಅವಿಭಕ್ತ ಕುಟುಂಬ. ಅದೇ ರೀತಿಯಾಗಿ ತಂದೆ ತಾಯಿ ಕೇವಲ ಮಕ್ಕಳು, ತಂದೆ ತಾಯಿ ಕೇವಲ ಮಕ್ಕಳು, ಇಷ್ಟು ಜನ ವಾಸ ಮಾಡ್ತಕ್ಕಂಥ ಕುಟುಂಬಕ್ಕ ಯಾವ ಕುಟುಂಬ ಅಂತ ಕರಿತೀವಿ? ವಿಭಕ್ತ ಕುಟುಂಬ ಅಂತ ಹೇಳಿ ಕರಿತೀವಿ. ಇದ್ರೊಳಗೆ ಇನ್ನೊಂದು ಪ್ರಶ್ನೆ ಬರುತ್ತೆ ನಿಮ್ಗೆ. ಅವಿಭಕ್ತ ಅಂದ್ರೆ ಯಾವ್ದಂತ ಗೊತ್ತಾಯ್ತು, ವಿಭಕ್ತ ಅಂತಂದ್ರೆ ಯಾವ್ದಂತ ಗೊತ್ತಾಯ್ತು. ಈಗ ನಾ ಹೇಳುವಾಗ ನಿಮ್ಗೆ ಅರ್ಥ ಆದಂಗ ಆಗ್ತದ, ಬಟ್ ಮತ್ತೆ ನೀವು ಮರಿತೀರಿ. ಇದಕ್ಕೊಂದು ಈಸಿ ಟೆಕ್ನಿಕ್ ಏನಂತ ಹೇಳಿದ್ನ ನಿಮಗ? ವಿಭಕ್ತ ಇದ್ದಲ್ಲಿ ದೊಡ್ಡ, ಅವಿಭಕ್ತ ಇದ್ದಲ್ಲಿ ಚಿಕ್ಕ. ಅಂದ್ರೆ ತಂದೆ ತಾಯಿಗಳು ವಾಸಿಸ್ತಕ್ಕಂಥ ಕುಟುಂಬವನ್ನ ವಿಭಕ್ತ ಕುಟುಂಬ ಅಂತ ಕರಿತೀವಿ. ತಂದೆ ತಾಯಿಯ ಜೊತೆಗೆ ತಾತ ಅಜ್ಜಿನೂ ಸೇರ್ಕೊಂಡಿದ್ರಪ್ಪ ಅಂದ್ರ ಇದನ್ನ ವಿಭಕ್ತ ಕುಟುಂಬ ಅಂತ ಹೇಳಿ ನಾವು, ಅವಿಭಕ್ತ ಕುಟುಂಬ ಅಂತ ಹೇಳಿ ನಾವು ಕರಿತೀವಿ ಮಕ್ಕಳೇ. ಹಂಗಾದ್ರ ಈ ಅವಿಭಕ್ತ ಕುಟುಂಬ ಎಲ್ಲಿ ಕಂಡು ಬರ್ತದ ಜಾಸ್ತಿ? ಹಳ್ಳಿ ಒಳಗ ಏನ್ ನಗರದೊಳಗ? ನಗರ ಅಂದ್ರೆ ಸಿಟಿ, ಸಿಟಿ ಗೊತ್ತದಲ್ಲ ನಿಮಗೆ, ಬಾಗಲಕೋಟೆ ಆಗಿರ್ಬೋದು, ಜಮಖಂಡಿ ಆಗಿರ್ಬೋದು, ಬಿಜಾಪುರ ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಮೈಸೂರು ಆಗಿರ್ಬೋದು, ಇಂಥ ದೊಡ್ಡ ದೊಡ್ಡ ಸಿಟಿ ಒಳಗ ಯಾವ ಕಂಡು ಬರ್ತದ? ಈ ಅವಿಭಕ್ತ ಕುಟುಂಬ ಕಂಡು ಬರ್ತದೋ ಏನು ವಿಭಕ್ತ ಕುಟುಂಬ ಕಂಡು ಬರ್ತದೋ ಹೇಳಿ ನೋಡೋಣ. ವೆರಿ ಗುಡ್, ನಿಮ್ಗೆ ಗೊತ್ತಾಗೈತಿ. ದೊಡ್ಡ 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 ಸಂಸಾರಗಳು, ದೊಡ್ಡ ದೊಡ್ಡ ಜೀವನ ನಡೆಸ್ತಕ್ಕಂಥ ಕುಟುಂಬಗಳು ಎಲ್ಲಿ ಕಂಡು ಬರ್ತಾವ? ನಮ್ಮ ಗ್ರಾಮೀಣ ಪ್ರದೇಶದೊಳಗ, ನಮ್ಮ ಹಳ್ಳಿ ಜನಾಂಗದೊಳಗ ಇದು ಜಾಸ್ತಿಯಾಗಿ ಐತಿ. ಯಾವುದು? ಅವಿಭಕ್ತ ಕುಟುಂಬ. ಇನ್ನೊಂದು ಕ್ವಶನ್, ಅತಿ ವಿಭಕ್ತ ಕುಟುಂಬಗಳು ವಿಭಕ್ತ ಕುಟುಂಬಗಳು ಕಂಡು ಬರುವುದು ಎಲ್ಲಿ? ಹಳ್ಳಿ, ನಗರ?
ಅಂದ್ರೆ ಸಿಟಿ ಒಳಗೆ ಕಂಡು ಬರ್ತಾವ ಅಥವಾ ಗ್ರಾಮೀಣ ಪ್ರದೇಶ ಕಂಡು ಬರ್ತಾವ? ಹೇಳಿ ನೋಡೋಣ. Very good. ಎಲ್ಲಿ ಕಂಡು ಬರ್ತಾವ ವಿಭಕ್ತ ಕುಟುಂಬಗಳು? ಹಳ್ಳಿ ಎಲ್ಲ ನಗರ ಪ್ರದೇಶದೊಳಗೆ ಕಂಡು ಬರ್ತಾವ. ಯಾಕಂದ್ರೆ ಸಿಟಿ ಒಳಗೆ ನೋಡ್ರಿ ನೀವು, ಭಾಳ ಜನ ಬಂದ್ರೆ ಭಾಳ ಬೇಸರ ಆಕತ್ರಿ ಅವ್ರಿಗೆ, ಯಾವಾಗ ಬರ್ತಾರ ಯಾವಾಗ ಹೋಗ್ತಾರ ಅಂತ ಕುಂತಿರ್ತಾರ. ಇನ್ ಇವರೆಲ್ಲಾ ಕೂಡ್ಕೊಂಡ್ರು ಎಲ್ಲಿ ವಿಭಕ್ತ ಕುಟುಂಬವನ್ನ ಮಾಡ್ತಾರ? ಇಲ್ಲಲ್ಲ, ಆಲ್ಮೋಸ್ಟ್ ಏನು ಬಂದ್ರ ತಿಂದ್ರ ಹೋದ್ರ ಇದೇ ರೀತಿ ಇರ್ತಾರ. ಈ ರೀತಿ ಕುಟುಂಬಗಳು ಎಲ್ಲಿರ್ತಾವ್ರಿ? ವಿಭಕ್ತ ಕುಟುಂಬಗಳು. ಹೌದಾ? ಸಣ್ಣ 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 ಕುಟುಂಬಗಳು ಅಂದ್ರೆ ಗಂಡನೂ ನೌಕರಿ ಹೋಗ್ತಿರ್ತಾನ, ಹೆಂಡತಿನೂ ನೌಕರಿ ಹೋಗ್ತಿರ್ತಾಳ, ಮಕ್ಕಳು ಶಾಲೆಗೆ ಹೋಗ್ತಿರ್ತಾವ, ಮನೆಯೆಲ್ಲ ಖಾಲಿ ಇರ್ತದೆ. ಈ ರೀತಿ ಇರ್ತಕ್ಕಂಥ ಕುಟುಂಬ ನಾವು ಸಿಟಿ ಒಳಗೆ ನೋಡ್ತೀವಿ, ಅದುವೇ ವಿಭಕ್ತ ಕುಟುಂಬ. ಜಾಸ್ತಿ ಜನ ನೋಡ್ರಿ ನೀವು, ತಂದೆ ತಾಯಿ ತಾತ ಅಜ್ಜಿ ಅವ್ರ ಕತಿ ಕೇಳ್ಕೊಂತು, ಅವ್ರ ಜೊತೆ ಆಟ ಆಡ್ಕೊಂತು, ಅವ್ರು ಹೇಳ್ತಕ್ಕಂಥ ಮಾರ್ಗದರ್ಶನ ನಡೀತಕ್ಕಂಥ ಕುಟುಂಬ ನಮ್ಮ ಹಳ್ಳಿಯ ಕುಟುಂಬ. ಯಾವುದದು? ಅವಿಭಕ್ತ ಕುಟುಂಬ. ಅರ್ಥ ಆಯ್ತಲ್ಲ ಮಕ್ಕಳೇ? ಇನ್ನೊಂದ್ಸಲ ಹೇಳ್ತೀನಿ ಕೇಳ್ರಿ. ಒಂದಕ್ಕಿಂತ ಹೆಚ್ಚು ತಲೆಮಾರಿನವರು ವಾಸಿಸ್ತಕ್ಕಂಥ ಕುಟುಂಬವೇ ಯಾವುದು? ಅವಿಭಕ್ತ ಕುಟುಂಬ. ಒಂದಕ್ಕಿಂತ ಕಡಿಮೆ, ಒಂದೇ ತಲೆಮಾರಿನವರು, ಅಪ್ಪ ಅಮ್ಮ ಮಕ್ಕಳು, ಇವರಿಷ್ಟೇ ಜನ ವಾಸಿಸ್ತಕ್ಕಂಥ ಕುಟುಂಬಕ್ಕೆ ಏನಂತ ಕರಿತೀವಿ ನಾವು? ವಿಭಕ್ತ ಕುಟುಂಬಗಳು. ಈ ಒಂದು ಪ್ರಶ್ನೆಯ ಪ್ರಕಾರ ನೀವು ಕ್ವಶನ್ ಅನ್ನ ಅರೇಂಜ್ ಮಾಡ್ತಾ ಹೋಗ್ರಿ. ಓಕೆ ಮಕ್ಕಳೇ, ನಾನು ಇಲ್ಲಿವರೆಗೂ ನಿಮ್ಗೆ ಕುಟುಂಬ ಅಂತಕ್ಕಂಥ ಒಂದು ಟಾಪಿಕ್ ಅನ್ನ ಹೇಳಿನಿ. ಈ ಕುಟುಂಬ ಅಂತಕ್ಕಂಥ ಟಾಪಿಕ್ ಮ್ಯಾಗ ವರ್ಷ ವರ್ಷ ನಿಮ್ಗೆ ಕೇಳ್ತಕ್ಕಂಥ ಕ್ವಶನ್ಸ್ ಅನ್ನ ನಾನು ಇವಾಗ ನಿಮ್ಗೆ ಕೇಳ್ತೀನಿ. ನೋಡ್ರಿ, ನೀವು ಯಾರಿಗೆ ಗೊತ್ತಿರ್ತದ ಉತ್ತರವನ್ನ ಹೇಳ್ಬೋದು. ಕೇಳಲ್ಲ? ಒಂದೇ ಮನೆಯಲ್ಲಿ ಒಟ್ಟಾಗಿ ವಾಸಿಸುವ ರಕ್ತ ಸಂಬಂಧಗಳ ಸಮೂಹಕ್ಕೆ ಏನೆನ್ನುತ್ತಾರೆ? ಒಂದೇ ಮನೆಯಲ್ಲಿ ಎಲ್ಲರೂ ಸೇರಿ ವಾಸ ಮಾಡ್ತಿದ್ರೆ ಅದಕ್ಕೆ ಏನಂತ ಕರೀತಾರ? ವೆರಿ ಗುಡ್. ಏನಂತ ಕರೀತಾರ? ಕುಟುಂಬ ಅಂತ ಹೇಳಿ ಕರೀತಾರ. ಇಲ್ಲಿ ಐತಿ ನೋಡ್ರಿ ಕುಟುಂಬ. ರಕ್ತ ಸಂಬಂಧಿಗಳ ಮಾತ್ರ ಇರ್ತಾರಲ್ಲ ಇಲ್ಲಿ, ಅಪ್ಪ ಅಮ್ಮ ಅಕ್ಕ ತಂಗಿ ಅಜ್ಜ ಅಜ್ಜಿ ಇವ್ರೆಲ್ಲ ಒಂದೇ ರಿಲೇಷನ್ ಅಲ್ಲ, ಸಂಬಂಧ ಅಲ್ಲ, ರಕ್ತ ಸಂಬಂಧ ಅಲ್ಲ, ಅದುವೇ ಕುಟುಂಬ. Very good. ಇನ್ನು ಎರಡನೇ ಪ್ರಶ್ನೆ ನೋಡಿ, ಕುಟುಂಬದ ಎರಡು ವಿಧಗಳು ಯಾವುವು? ಟೀಚರಿ ನಮ್ಮ ಬೋರ್ಡ್ ಮ್ಯಾಗ ಕಾಣಕತ್ತೈತ್ರಿ, ಯಾವುದು? ಅವಿಭಕ್ತ ಮತ್ತು ವಿಭಕ್ತ ಕುಟುಂಬ. Very good. ಇನ್ ನೆಕ್ಸ್ಟ್ ನೋಡ್ರಿ, ಕೇವಲ ನಾನು ಹೇಳೋದನ್ನ ಅರ್ಥ ಮಾಡ್ಕೋರಿ, ಕೇವಲ ಎರಡು ತಲೆಮಾರಿನವರು ಕೇವಲ ಎರಡು ತಲೆಮಾರಿನವರು ವಾಸಿಸುವ ದೊಡ್ಡ ಕುಟುಂಬಕ್ಕೆ ಏನೆಂದು ಕರೆಯುತ್ತಾರೆ? ಅರ್ಥ ಆಯ್ತಾ ಮಕ್ಕಳೇ?
ನೋಡ್ರಿ, ಎರಡಕ್ಕಿಂತ ಹೆಚ್ಚು ಅಲ್ಲ ನಾ ಕೇಳತ್ತಿದ್ದು, ಕೇವಲ ಎರಡು ತಲೆಮಾರಿನವರು, ಒಂದು ಅಥವಾ ಎರಡು ತಲೆಮಾರಿನವರು ವಾಸಿಸುವ ಕುಟುಂಬಕ್ಕೆ ಯಾವ ಕುಟುಂಬ ಅಂತ ಕರೀತಾರ? ನೋಡ್ರಿ, ವಿಚಾರ ಮಾಡ್ರಿ. ಜಾಸ್ತಿ ಜನ ಅದಾರ ಕಮ್ಮಿ ಜನ ಅದಾರ ಇಲ್ಲಿ? ಕಡಿಮೆ. ಇಲ್ಲಿ ಬರ್ದಿ ನನ್ನ ಸಿಂಬಾಲ್ ಚಿಕ್ಕ ಅಂದ್ರೆ ಯಾವ ಕುಟುಂಬ ಆಯ್ತದು? ವಿಭಕ್ತ ಕುಟುಂಬ. ಇನ್ನಿದ್ರ ವಿರೋಧವಾಗಿರ್ತಕ್ಕಂಥದ್ದು ನೆಕ್ಸ್ಟ್ ಕ್ವಶನ್ ನೋಡ್ರಿ. ಎರಡಕ್ಕಿಂತ ಹೆಚ್ಚು ತಲೆಮಾರಿನವರು, ಎರಡಷ್ಟ ಅಲ್ಲ, ಒಂದಷ್ಟೇ ಅಲ್ಲ, ಎರಡು, ಎರಡಕ್ಕಿಂತ ಹೆಚ್ಚು, ಎರಡಕ್ಕಿಂತಲೂ ಹೆಚ್ಚು, ಮೂರು, ನಾಲ್ಕು, ಐದು, ತಾತ, ಅಜ್ಜಿ, ಮುತ್ತಾತ, ಮುತ್ತಜ್ಜಿ, ಹಲವಾರು ಜನ ವಾಸಿಸ್ತಕ್ಕಂಥ ಕುಟುಂಬಕ್ಕ ಯಾವ ಕುಟುಂಬ ಅಂತ ಕರೀತಾರ? ನೋಡ್ರಿ, ಇಲ್ಲಿ ಕೆಳಗಡೆ ಬರ್ತೀನಿ ನಾನು. ದೊಡ್ಡ, ದೊಡ್ಡ ಅಂದ್ರೆ ಏನು? ಅವಿಭಕ್ತ ಕುಟುಂಬ. Very good. ನಿಮ್ಮಲ್ಲಿ ಬರ್ತಕ್ಕಂತಹ ಕ್ವಶನ್ಗೆ ಆನ್ಸರ್ಗಳು ಸರಿಯಾಗಿದಾವ. ಇನ್ನು ಲಾಸ್ಟ್ ಕ್ವಶನ್ ನೋಡ್ರಿ, ಇನ್ನೆರಡು ಮೂರು ಅದಾವ. ಅವಿಭಕ್ತ ಕುಟುಂಬಗಳು ಹೆಚ್ಚಾಗಿ ಡ್ಯಾಶ್ಗಳಲ್ಲಿ ಕಂಡು ಬರುತ್ತವೆ. ಅವಿಭಕ್ತ ಕುಟುಂಬಗಳು ಎಲ್ಲಿ ಕಂಡು ಬರ್ತಾವ? ನಗರದಲ್ಲಿನ ಅಥವಾ ಹಳ್ಳಿಯಲ್ಲಿನ? ನೋಡ್ರಿ, ಅವಿಭಕ್ತ ಕುಟುಂಬಗಳು ಎಲ್ಲಿ ಕಂಡು ಬರ್ತಾವ ಅಂತ ಹೇಳಿದೆ ನಾನು ಇವಾಗ ನಿಮಗ. ವೆರಿ ಗುಡ್. ದೊಡ್ಡ ದೊಡ್ಡ ಕುಟುಂಬಗಳು ನಗರದಲ್ಲಿ ಕಂಡು ಬರಲ್ಲ, ಹಳ್ಳಿಗಳಲ್ಲಿ. Very good. ಇನ್ನು ಕೊನೆಯ ಪ್ರಶ್ನೆ, ವಿಭಕ್ತ ಕುಟುಂಬಗಳು ಹೆಚ್ಚಾಗಿ ಎಲ್ಲಿ ಕಂಡು ಬರ್ತಾವ? ಇದು ಹಳ್ಳಿ ಒಳಗೆ ಕಂಡು ಬರ್ತದ. ವಿಭಕ್ತ ಕುಟುಂಬ ಎಲ್ಲಿ ಕಂಡು ಬರ್ತೈತಿ? ನಗರದೊಳಗೆ ಕಂಡು ಬರ್ತೈತಿ. ಶಬಾಷ್ ಮಕ್ಕಳೇ, ನಾನು ಹೇಳ್ತಕ್ಕಂಥ ಪಾಠ ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಇನ್ನೆರಡು ಪ್ರಶ್ನೆಗಳು ಇಲ್ಲಿ ಕೇಳ್ತಾರ, ಕೇಳೋ ಚಾನ್ಸಸ್ ಅದಾವ ನೋಡ್ರಿ. ಪಿತೃ ಪ್ರಧಾನ ಕುಟುಂಬದ ಮುಖ್ಯಸ್ಥರು ಯಾರಾಗಿರುತ್ತಾರೆ? ಪಿತೃ ಪ್ರಧಾನ, ಈಗ ನಮ್ಮ ಫ್ಯಾಮಿಲಿ ಒಳಗೆ ನೋಡ್ರಿ, ನಮ್ಮ ಮನ್ಯಾಗ ಅಪ್ಪ, ಅಮ್ಮ, ಅಣ್ಣ, ತಂಗಿ, ತಮ್ಮ ಎಲ್ಲರೂ ಅದೀವಿ. ಈಗ ನಮ್ಮ ಮನೆಯೊಳಗ ಯಾರು ಲೀಡರ್ಶಿಪ್ ತಗೋತಾರ? ಅಪ್ಪನ ಅಮ್ಮನ? ಪಿತೃ ಪ್ರಧಾನ ಕುಟುಂಬದಲ್ಲಿ ಯಾರಿಗೆ ಮೊದಲನೇ ಸ್ಥಾನ ಕೊಡ್ಬೇಕು ಹೇಳ್ರಿ? ತಂದೆಗೆ. Very good. ಪಿತೃ ಪ್ರಧಾನ ಕುಟುಂಬದಲ್ಲಿ ಮುಖ್ಯಸ್ಥರು ಯಾರಾಗಿರ್ತಾರ? ತಂದೆ. ಇನ್ನ ನೆಕ್ಸ್ಟ್ ಕ್ವಶನ್, ಮಾತೃ ಪ್ರಧಾನ ಕುಟುಂಬದ ಮುಖ್ಯಸ್ಥರು ಯಾರಾಗಿರುತ್ತಾರೆ? ಮಾತೃ ತಾಯಿ, ತಾಯಿಯ ಸ್ಥಾನದಲ್ಲಿ ಇದ್ಕೊಂಡು ಎಲ್ಲ ಕುಟುಂಬದ ಜವಾಬ್ದಾರಿಯನ್ನ ಹೊತ್ತೆ ನಡ್ತಕ್ಕಂತಹ ಮಾತೃ ಪ್ರಧಾನ ಕುಟುಂಬದ ಮುಖ್ಯಸ್ಥರು ಯಾರಾಗಿರ್ತಾರಪ್ಪ ಅಂದ್ರ ತಾಯಿ. Very good. ಇದ್ರೊಳಗ ಇನ್ನೊಂದು ಪ್ರಶ್ನೆ ನಿಮಗ ಕೇಳೋ ಚಾನ್ಸಸ್ ಅದ ನೋಡ್ರಿ. ಇದನ್ನ ಸ್ವಲ್ಪ ನೀವು ಬರ್ಕೋರಿ, ನೋಟಿಫಿಕೇಶನ್ ಮಾಡ್ಕೋರಿ ಇದನ್ನ. ಶಿಕ್ಷಣ ಹಕ್ಕು ಕಾಯ್ದೆ ಬರ್ಕೊಳಕತ್ತೀರಿ? ಶಿಕ್ಷಣ ಹಕ್ಕು ಕಾಯ್ದೆ ಜಾರಿಗೆ ಬಂದ ವರ್ಷ ಯಾವುದು? ಬರ್ಕೋರಿ, ಇನ್ನೊಂದ್ಸಲ ಹೇಳ್ತೀನಿ. ಶಿಕ್ಷಣ ಹಕ್ಕು ಕಾಯ್ದೆ ಜಾರಿಗೆ ಬಂದ ವರ್ಷ ಯಾವುದು?
ಆನ್ಸರ್ ಎರಡ್ ಸಾವಿರದ ಒಂಬತ್ತು. ಈ ಪ್ರಶ್ನೆಯನ್ನ ನಿಮಗ ಒನ್ಸ್ ಅಪಾನ್ ಎ ಟೈಮ್ ಕೇಳಿದ್ರಿ. ಈ ಹತ್ತು ವರ್ಷದ ಕ್ವಶನ್ ಪೇಪರ್ ಒಳಗ ಈ ಶಿಕ್ಷಣ ಕಾಯ್ದೆ ಯಾವಾಗ ಜಾರಿಗೆ ಬಂತು ಅಂತೇಳಿ ಈ ಪ್ರಶ್ನೆ ಕೇಳಿದ್ರು. ಮುಂದಾದ್ರೂ ಕೇಳಬಹುದು, ನೆನಪಿನಾಗಿಟ್ಟುಕೋರಿ, ಎರಡ್ ಸಾವಿರದ ಒಂಬತ್ತು. ಓಕೆ ವಿದ್ಯಾರ್ಥಿಗಳೇ, ನಾನು ಹೇಳ್ತಕ್ಕಂತಹ ಈ ಕುಟುಂಬದ ಪಾಠ ನಿಮ್ಮ ಮನವರಿಕೆ ಆಗಿದೆ ಅಂತ ಅನ್ಕೊಂತೀನಿ. ಇನ್ನೊಂದ್ಸರಿ ನಾನು ರಿವಿಷನ್ ಮಾಡೋದಾದ್ರ ಅವಿಭಕ್ತ ವಿಭಕ್ತ. ಅವಿಭಕ್ತ ಕುಟುಂಬ ದೊಡ್ಡ ಕುಟುಂಬ, ವಿಭಕ್ತ ಕುಟುಂಬ ಚಿಕ್ಕ ಕುಟುಂಬ. ಅವಿಭಕ್ತ ಕುಟುಂಬ ಹಳ್ಳಿ ಒಳಗೆ ಕಂಡು ಬರ್ತೈತಿ, ವಿಭಕ್ತ ಕುಟುಂಬ ಗ್ರಾಮದೊಳಗ ಸಾರಿ ನಗರದೊಳಗ ಕಂಡು ಬರ್ತೈತಿ. ಈ ಅವಿಭಕ್ತ ಕುಟುಂಬ ಮತ್ತು ವಿಭಕ್ತ ಕುಟುಂಬದ ಜೊತೆಗೆ ಪಿತೃ ಪ್ರಧಾನ ಕುಟುಂಬ ಮತ್ತು ಮಾತೃ ಪ್ರಧಾನ ಕುಟುಂಬ. ಪಿತೃ ಪ್ರಧಾನ ಕುಟುಂಬದ ಮುಖ್ಯಸ್ಥ ತಂದೆಯಾಗಿರ್ತಾರ, ಮಾತೃ ಪ್ರಧಾನದ ಕುಟುಂಬದ ಮುಖ್ಯಸ್ಥರು ತಾಯಿಯಾಗಿರ್ತಾರ. ಓಕೆನಾ? ಇದ್ರ ಜೊತೆಗೆ ನಾ ಇನ್ನೊಂದು ಕ್ವಶನ್ ನಿಮಗೆ ಹಾಕಿದ್ದೆ, ಏನ್ ಹೇಳ್ರಿ? ರಾಷ್ಟ್ರೀಯ ಶಿಕ್ಷಣ ನೀತಿ ಯಾವಾಗ ಜಾರಿಗೆ ಬಂತು? ಎರಡ್ ಸಾವಿರದ ಒಂಬತ್ತು. ಓಕೆ ಮಕ್ಕಳೇ, ಇದ್ರೊಳಗೆ ನೀವು ರೆಡಿ ಆಗಿರ ಅಂತ ಅನ್ಕೊಂತೀನಿ. ಮತ್ತೆ ಆ, ವಂಶ ವಂಶವೃಕ್ಷ ಅಂತಕ್ಕಂಥ ಇನ್ನೊಂದು ಪಾಠದ ಜೊತೆಗೆ ನಿಮಗೆ ನಾನು ಮತ್ತೆ ಆ, ಅಭ್ಯಾಸವನ್ನು ತಗೊಂಡು ಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ.